ನನ್ನ ಹೆಸರು ವರ್ಷಿತಾ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಓದುತ್ತಿರುವ ಶಾಲೆ ಸರಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಉಜ್ಜಿನಿ. ಈಗ ನಾನು ಭಿನ್ನರಾಶಿಯ ವಿಧಗಳನ್ನು ಹೇಳುತ್ತೇನೆ. ಇದು ಸಮಭಿನ್ನರಾಶಿ. ಮತ್ತು ಇದನ್ನು ನಾನು ವಿಷಮ ಭಿನ್ನರಾಶಿಯಾಗಿ ಪರಿವರ್ತನೆ ಮಾಡುತ್ತೇನೆ. ಈಗ ಇದು ವಿಷಮ ಭಿನ್ನರಾಶಿ. ವಿಷಮ ಭಿನ್ನರಾಶಿ ಎಂದರೆ ಅಂಶ ದೊಡ್ಡದಿದ್ದು ಛೇದ ಸಣ್ಣದಿದ್ದರೆ ಅದನ್ನು ವಿಷಮ ಭಿನ್ನರಾಶಿ ಎನ್ನುವರು. ಇದನ್ನು ಓದುವುದು 9/3 ಅಥವಾ ಮೂರನೇ ಒಂಬತ್ತು. ಇದನ್ನು ನಾನು ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತನೆ ಮಾಡುತ್ತೇನೆ. ಇದು ಮಿಶ್ರ ಭಿನ್ನರಾಶಿ. ಇದನ್ನು ಓದುವುದು 5 5 1/5 ಕನ್ನಡ ಅಥವಾ 5 ಐದನೇ ಒಂದು. ಧನ್ಯವಾದಗಳು.